ಕರ್ನಾಟಕದ ಎಲ್ಲ ಸಮಸ್ತ ಭಾವಿ ಶಿಕ್ಷಕರೇ ನಮಸ್ತೆ. ಶಿಕ್ಷಕರಾಗಲಿಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಬಹಳಷ್ಟು ಕಠಿಣ ಅಂತೇಳಿ ನೀವೆಲ್ಲ ಭಾವಿಸಿರ್ತಕ್ಕಂಥ ಸಬ್ಜೆಕ್ಟ್ ಯಾವುದು ಅಂತಂದ್ರೆ ಸೈಕಾಲಜಿ. ಸೊ ಈ ಸೈಕಾಲಜಿ ಮೇಲೆ ಯಾಕೆ ನಮ್ಗೆ ಇಷ್ಟೊಂದು ಈ ಸೈಕಾಲಜಿ ಸಬ್ಜೆಕ್ಟ್ ಕಠಿಣ ಅಂತೇಳಿ ಅನ್ಸ ಅನ್ಸತ್ತೆ ಅಂತಂದ್ರೆ, ಬೇಸಿಕಲಿ ಒಂದಿಷ್ಟು ನಾವು ಸ್ಟ್ರಕ್ಚರ್ ಅನ್ನ ಅಂದ್ರೆ ಆ ಸೈಕಾಲಜಿ ಬೇಸ್ ಅನ್ನ ಏನಪ್ಪಾ ಅಂತ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೇ ಇರೋದ್ರಿಂದ, ಮತ್ತೆ ಮಕ್ಕಳ ಜೊತೆ ಇಂಟ್ರಾಕ್ಟ್ ಅನ್ನ ಮಾಡ್ಕೊಳ್ಳೋದ್ರ ಮೂಲಕ ಸೊ ಸಂಪೂರ್ಣವಾಗಿರ್ತಕ್ಕಂಥ ನಾಲೆಜ್ ಅನ್ನ ಅಥವಾ ಡೀಪ್ ಆಗಿ ಏನಪ್ಪಾ ಅಂದ್ರೆ ಮಕ್ಕಳ ಜೊತೆ ಕಮ್ಯುನಿಕೇಟ್ ಮಾಡೋದ್ರ ಮೂಲಕ, ಮತ್ತೆ ಸೈಕಾಲಜಿ ಇರ್ತಕ್ಕಂಥ ಪ್ರತಿ ಟಾಪಿಕ್ ಆ ಪ್ರತಿ ಟಾಪಿಕ್ ಶಿಕ್ಷಕರಿಗೆ ಏನನ್ನ ಹೇಳುತ್ತೆ ಅನ್ನೋದನ್ನ ಅಧ್ಯಯನ ಮಾಡಿದ್ರೆ ಅಥವಾ ಅರ್ಥ ಮಾಡ್ಕೊಂಡಿದ್ರೆ ಸೈಕಾಲಜಿ ಅಷ್ಟು ಈಸಿ ಸಬ್ಜೆಕ್ಟ್ ಮತ್ತೆ ಯಾವುದೂ ಒಂದಿಲ್ಲ. ಸ್ನೇಹಿತರೆ, ಇವತ್ತಿನ ತರಗತಿ ಒಳಗ ಸೊ ಇದ್ರ ಬಗ್ಗೆ ಯಾವ ರೀತಿ ನಾವು ಇದಕ್ಕೆ ಸ್ಟ್ರಾಟಜಿಗಳನ್ನ ಮಾಡಬೇಕು, ಸೊ ಪ್ರತಿ ಟಾಪಿಕ್ ಏನ ಏನಂತಂದ್ರೆ ಅದು ಯಾವ ರೀತಿ ಸಂದೇಶ ಸಂದೇಶಗಳನ್ನ ಕೊಡುತ್ತೆ ಅಂದ್ರೆ it means ಏನಂತಂದ್ರೆ ಪ್ರತಿ ಟಾಪಿಕ್ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಏನನ್ನ ಹೇಳುತ್ತೆ ಅನ್ನೋದು ನಾವು ಅಧ್ಯಯನ ಮಾಡ್ಬೇಕಾಗುತ್ತೆ. ಸ್ನೇಹಿತರೆ, ತುಂಬಾ ಅಪ್ಲೈಡ್ ಕ್ವಶನ್. ಈಗ ಟಿ ಇ ಟಿಗೆ ಮೂವತ್ತು ಅಂಕ, ಸಿ ಇ ಟಿಗೆ ಇಪ್ಪತ್ತೈದು ಅಂಕಗಳನ್ನ ಕೇಳುವಂತ ಒಂದು ರೂಲ್ ನಮ್ಮಲ್ಲಿ ಇದೆ, ಪದ್ಧತಿ ಇದೆ. ಹಾಗಾದ್ರೆ ಇದ್ರಾಗ ಮೋರ್ ದೆನ್ ಈಗ ಮೂವತ್ತಕ್ಕ ಇಪ್ಪತ್ತೈದು ಅಂಕಗಳನ್ನ ಯಾವ ರೀತಿ ಪಡಿಬೇಕು, ಈಗ ಇಪ್ಪತ್ತೈದಕ್ಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ಅಂಕಗಳನ್ನ ಯಾವ ರೀತಿ ಪಡಿಬೇಕು ಅನ್ನೋದನ್ನ ಸೊ ಒಂದೇ ಕ್ಲಾಸಲ್ಲಿ ನಾವು ತಿಳ್ತಾ ಹೋಗೋಣ. ಆ ಪರೀಕ್ಷೆ ಒಳಗೆ ಹೆಚ್ಚಿನ ಅಂಕಗಳನ್ನ ತೆಗಿಬೇಕು ಅಂತೇಳಿ ಸೊ ಬೇಸಿಕಲಿ ಬೇಸಿಕ್ ಆಗಿ ಏನ್ ತಿಳಿಬೇಕಲ್ಲ ಅದನ್ನ ತಿಳಿದು ನಾವು ಅದನ್ನ ಗಮನಿಸಿರುವುದೇ ಇಲ್ಲ. ಹಾಗಾಗಿ ನಮ್ಗೆ ಯಾವುದೇ ಸಬ್ಜೆಕ್ಟ್ ಆಗಿರ್ಲಿ ಸೊ ನಾವು ಅದು ಬೇಸಿಕ್ ಅರ್ಥ ಆಗ್ಬೇಕು ಅಂತಂದ್ರೆ ಅದರ ಮೂಲ ಹಂತದಿಂದ ಚೆನ್ನಾಗಿ ಅಧ್ಯಯನ ಮಾಡ್ಬೇಕು. ಹಾಗಾದ್ರೆ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನಲ್ ಸೈಕಾಲಜಿ ಅನ್ನುವಂಥದ್ದು ಹುಟ್ಟಿಕೊಂಡಿದ್ದು ಹೇಗೆ ಅಂತ. ಸೊ ಇದಕ್ಕೆ ಬಹಳಷ್ಟು ಒಂದು ತುಂಬಾ ಅದ್ಭುತವಾಗಿರ್ತಕ್ಕಂಥ ಇತಿಹಾಸ ಇದೆ ಸ್ನೇಹಿತರೆ. ಇಲ್ಲಿ ಸೊ ಇದನ್ನ ನಾವು ಮನೋವಿಜ್ಞಾನ ಅಂತ ಕರಿತೀವಿ, ಸೈಕಾಲಜಿ ಅಂತ ಕರಿತೀವಿ ಇಂಗ್ಲಿಷ್ ನಲ್ಲಿ. ಹಾಗಾದ್ರೆ ಈ ಸೈಕಾಲಜಿ ಅನ್ನುವಂತ ಒಂದು ಇಂಗ್ಲಿಷ್ ವರ್ಡ್, ಹೌದಾ? ಸೊ ಎರಡು ಪದಗಳಿಂದ ಹುಟ್ಟಿಕೊಂಡಿದೆ. ಹಾಗಾದ್ರೆ ಒಂದು ಸೈಕೆ ಅಂತೇಳಿ, ಇನ್ನೊಂದು ಲಾಗಸ್ ಅಂತೇಳಿ. ಸೊ ಈ ಎರಡು ಪದಗಳು ಗ್ರೀಕ್ ಭಾಷೆಯಿಂದ ಬಂದಿರತಕ್ಕಂತ ಪದಗಳಾಗಿವೆ. ಹಾಗಾದ್ರೆ ಸರ್ ಇದರ ಅರ್ಥ ಏನ್ರಿ ಅಂತ ಕೇಳಿದಾಗ, ಸೊ ಸೈಕಾಲಜಿ ಅನ್ನುವಂಥದ್ದು ಒಂದು ಇಂಗ್ಲಿಷ್ ಪದ. ಸೊ ಈ ಇಂಗ್ಲಿಷ್ ಪದ ಎರಡು ಗ್ರೀಕ್ ಭಾಷೆಯಿಂದ, ಒಂದು ಸೈಕೆ ಮತ್ತೆ ಇನ್ನೊಂದು ಲಾಗಸ್ ಅಂತಕ್ಕಂಥ ಎರಡು ಗ್ರೀಕ್ ಪದ. ಹಾಗಾದ್ರೆ ಸೈಕೆ ಅಂತಂದ್ರೆ ಆತ್ಮ ಅಂತೇಳಿ ಆಗುತ್ತೆ, ಲಾಗಸ್ ಅಂದ್ರೆ ಅಧ್ಯಯನ ಅಂತೇಳಿ ಆಗುತ್ತೆ. ಹಾಗಾದ್ರೆ ಸೈಕಾಲಜಿ ಅಂತಂದ್ರೆ ಆತ್ಮದ ಅಧ್ಯಯನ ಅಂತೇಳಿ ನಾವು ಕಲಿಸ್ ಕರಿತೀವಿ, ಹೌದಾನೆ? ಹಾಗಾದ್ರೆ ಸ್ನೇಹಿತರೆ, ಈ ಸೈಕಾಲಜಿ ಅನ್ನುವಂತ ಒಂದು ಏನು ನಾವು ಸಬ್ಜೆಕ್ಟ್ ನೋಡ್ತಾ ಇದ್ದೀವಲ್ಲ, ಇದರ ಹಿಂದಿನ ಇತಿಹಾಸವನ್ನು ನಾವು ನೋಡಿದಾಗ ಸೊ ಇದೊಂದು ಮನೋವಿಜ್ಞಾನ ಅಂತ ನಾವು ಕರಿತೀವಿ. ಮನೋವಿಜ್ಞಾನದ ಭಾಗ ಸೈಕಾಲಜಿ ಅಂತ ಕರಿತೀವಿ. ಬಟ್ ಅದಕ್ಕಿಂತ ಹಿಂದಿನ ಒಂದು ಇತಿಹಾಸ ಇತಿಹಾಸವನ್ನು ತೆಗೆದುಕೊಂಡಾಗ ಸೊ ಸ್ನೇಹಿತರೆ, ಇದಕ್ಕೆ ತತ್ವಶಾಸ್ತ್ರ ಅಂತ ಕರಿತಿದ್ರು. ತತ್ವ ಅಂದ್ರೆ ಮನೋವಿಜ್ಞಾನವನ್ನ ಮೊದಲು ಏನಪ್ಪಾ ಅಂದ್ರೆ ತತ್ವಶಾಸ್ತ್ರ ಅಂತ ಕರಿತಿದ್ರು. ಅದಾದ್ಮೇಲೆ ಇದಕ್ಕೆ ಮನೋವಿಜ್ಞಾನ ಅಂತ ಕರೆದ್ರು. ಯಾಕೆ ಮನೋವಿಜ್ಞಾನ ಅಂತ ಕರೆದ್ರು ಅಂತಂದ್ರೆ, ಸೊ ಈ ತತ್ವಶಾಸ್ತ್ರವನ್ನ ವೈಜ್ಞಾನಿಕವಾಗಿ ಅಧ್ಯಯನಕ್ಕೆ ಒಳಪಡಿಸಿದಾಗ ಸೊ ಒಂದಿಷ್ಟು ಅಂಶಗಳೇನಪ್ಪಾ ಅಂದ್ರೆ ಸೈಂಟಿಫಿಕ್ ಆಗಿರ್ತಕ್ಕಂಥ ಅಂಶಗಳು ಸಿಕ್ಕು. ಹಾಗಾಗಿ ಇದು ಒಂದು ಸ್ವತಂತ್ರ ಶಾಖೆಯಾಗಿ ಏನಪ್ಪಾ ಅಂದ್ರೆ ಹೊರಹೊಮ್ಮುತ್ತದೆ. ಯಾವುದು? ಮನೋವಿಜ್ಞಾನ ಅಂತ. ಹಾಗಾದ್ರೆ ಈ ಮನೋವಿಜ್ಞಾನದ ಮತ್ತೊಂದು ಅಂದ್ರೆ ಅನ್ವಯಿಕ ಶಾಖೆ. ಮನೋವಿಜ್ಞಾನದಲ್ಲಿ ಮತ್ತೆ ನಾವು ಎರಡು ಶಾಖೆಯಲ್ಲಿ ನೋಡ್ತೀವಿ, ಒಂದು ಶುದ್ಧ ಮನೋವಿಜ್ಞಾನ, ಇನ್ನೊಂದು ಅನ್ವಯಿಕ ಮನೋವಿಜ್ಞಾನ ಅಂತೇಳಿ. ಶುದ್ಧ ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥ ಶಾಖೆಗಳು ಬೇರೆ, ಅನ್ವಯಿಕ ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥ ಶಾಖೆಗಳು ಬೇರೆ. ಸೊ ಈ ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನದಲ್ಲಿ ಏನ್ ಶಾಖೆಗಳಲ್ಲ, ಎಂಟು ಶುದ್ಧ ಮನೋವಿಜ್ಞಾನದಲ್ಲಿ ಬಂದ್ರೆ ಮೂರು ಅನ್ವಯಿಕ ಮನೋವಿಜ್ಞಾನದಲ್ಲಿ ಬರ್ತಾವ, ಅನ್ವಯಿಕ ಮನೋವಿಜ್ಞಾನದ ಶಾಖೆಯಲ್ಲಿ ಬರ್ತಾವ. ಹಾಗಾದ್ರೆ ಇದ್ರ ಮೇಲೆ ಒಂದು ಅಂಕಗಳ ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಮನೋವಿಜ್ಞಾನ ಅನ್ನುವಂಥದ್ದು ಇದರಲ್ಲಿ ಎರಡು ಶಾಖೆಗಳನ್ನ ನಾವು ಆಮೇಲೆ ಏನಪ್ಪಾ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಅನ್ವಯಿಕ ಶಾಖೆಯಲ್ಲಿ ಬರ್ತಕ್ಕಂಥ ಒಂದು ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ಶಿಕ್ಷಕ ವಿದ್ಯಾರ್ಥಿಗಳ ಮಧ್ಯೆ ಸಂಬಂಧಪಟ್ಟಿರ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನ ಬರ್ತದೆ. ಎಲ್ಲಿ? ಅನ್ವಯಿಕ ಶಾಖೆಯಲ್ಲಿ. ಅಂದ್ರೆ ನಾನು ಹೇಳಿದೆ ನಿಮ್ಗೆ, ಇದ್ರ ಮುಂದೆ ನಾನು ಏನಪ್ಪಾ ಅಂದ್ರೆ ನಿಮ್ಮ ಕ್ಲಾಸಲ್ಲಿ ಹೇಳ್ತೀನಿ. ಈ ಮನೋವಿಜ್ಞಾನ ಅನ್ನುವಂಥದ್ದು ಒಂದು ಶುದ್ಧ ಮನೋವಿಜ್ಞಾನ, ಶುದ್ಧ ಮನೋವಿಜ್ಞಾನ, ಇನ್ನೊಂದು ಅನ್ವಯಿಕ ಮನೋವಿಜ್ಞಾನ. ಹಾಗಾದ್ರೆ ಈ ಅನ್ವಯಿಕ ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥ ಶಾಖೆ ಯಾವುದು ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ನೋಡ್ತೀವಿ. ಸೊ ಈಗ ಶಾಖೆಗಳ ಮೇಲೆ ಬಹಳಷ್ಟು ಏನಪ್ಪಾ ಅಂದ್ರೆ ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಜಾಸ್ತಿ ಇರ್ತದ. ಸೊ ಅದ್ರ ಬಗ್ಗೆ ನಾವು ತುಂಬಾ ಬ್ರೀಫ್ ಆಗಿ ನೋಡ್ ನೋಡ್ಕೋಬೇಕು.